ಮಂತ್ರಿ ಮಾಲ್ನಲ್ಲಿ ದೀಪಾವಳಿ ಆಫರ್ ನೂರ ಒಂದು ದಿನ ಲಕ್ಕಿ ಡ್ರಾ ಸಾಕಷ್ಟು ಬಹುಮಾನ ಫೆಸ್ಟಿವಲ್ ಶಾಪಿಂಗ್ಗೆ ಡೇಸಿ ಶಾ ಉದ್ಘಾಟನೆ ದೀಪಾವಳಿ ಬಂತು ಅಂದರೆ ಎಲ್ಲರಿಗೂ ಖುಷಿಯೋ ಖುಷಿ ಹಬ್ಬಕ್ಕೆ ಶಾಪಿಂಗ್ ಮಾಡೋದು ಅಂದರೆ ಅದು ಫ್ಯಾಮಿಲಿಗೆ ಡಬಲ್ ದೀಪಾವಳಿ ಹಾಗಾಗಿಯೇ ಈಗ ಮಂತ್ರಿ ಮಾಲ್ನಲ್ಲಿ ದೀಪಾವಳಿ ಫೆಸ್ಟಿಂಗ್ ಶಾಪಿಂಗ್ ಶುರುವಾಗಿದೆ ಅದೇ ಮಂತ್ರಿ ಶಾಪಿಂಗ್ ಫೆಸ್ಟಿವಲ್ ಟೂ ಪಾಯಿಂಟ್ ಓ ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಶಾಪಿಂಗ್ ತಾಣಗಳಲ್ಲಿ ಒಂದಾದ ಮಂತ್ರಿ ಸ್ಕ್ವೇರ್ ಮಾಲ್ ತನ್ನ ವಾರ್ಷಿಕ ವಿಶೇಷ ಕಾರ್ಯಕ್ರಮವಾದ ಮಂತ್ರಿ ಶಾಪಿಂಗ್ ಫೆಸ್ಟಿವಲ್ ಟೂ ಪಾಯಿಂಟ್ ಓ ಅನ್ನ ಕಳೆದ ವರ್ಷಕ್ಕಿಂತಲೂ ಹೆಚ್ಚಿನ ಉತ್ಸಾಹ ಮತ್ತು ಭವ್ಯತೆಯಿಂದ ಆರಂಭಿಸಿದೆ ನೂರ ಒಂದು ಡೇಸ್ ಆಫ್ ಗ್ಲಾಮರ್ ಗಿಫ್ಟಿಂಗ್ ಗ್ಯಾಲೋರ್ ಎಂಬ ಥೀಮ್ ಹೊಂದಿರುವ ಈ ವರ್ಷದ ಉತ್ಸವ ಆವೃತ್ತಿಯನ್ನು ಮಾಲ್ನ ಮಧ್ಯಸ್ಥಳದಲ್ಲಿ ಬಾಲಿವುಡ್ ತಾರೆ ಕೆ ಸಿ ಶಾ ಉದ್ಘಾಟಿಸಿದರು ಮಂತ್ರಿ ಶಾಪಿಂಗ್ ಫೆಸ್ಟಿವಲ್ ಟೂ ಪಾಯಿಂಟ್ ಓ ಗ್ರಾಹಕರಿಗೆ ಇನ್ನೂ ದೊಡ್ಡದಾಗಿ ಹೆಚ್ಚು ಲಾಭದಾಯಕವಾಗಲಿದೆ ವಿಶೇಷ ಹಬ್ಬದ ಕೊಡುಗೆಗಳು ರೋಮಾಂಚನಕಾರಿ ಡೀಲ್ಗಳ ಜೊತೆಗೆ ಆಕರ್ಷಕ ಬಹುಮಾನಗಳನ್ನ ಗೆಲ್ಲುವ ಅವಕಾಶವನ್ನ ನೀಡಲಾಗುತ್ತಿದೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಖರೀದಿ ಮಾಡುವ ಗ್ರಾಹಕರು ವಾರದಲ್ಲಿ ನಡೆಯುವ ಲಕ್ಕಿ ಟ್ರಾನ್ ಭಾಗವಹಿಸಬಹುದು ಅಲ್ಲಿ ಪ್ರತಿ ವಾರದಲ್ಲಿ ಇಬ್ಬರು ಅದೃಷ್ಟವಂತರಿಗೆ ಒಬ್ಬೊಬ್ಬರೂ ಕೂಡ

ಈ ಭವ್ಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೋಮಾಂಚಕ ಕಾರ್ಯಕ್ರಮಗಳು ಹಬ್ಬದ ಅಲಂಕಾರ ಮತ್ತು ಬಾಲಿವುಡ್ ತಾರೆ ಡೇಸಿ ಶಾ ತಮ್ಮ ಸಂತೋಷವನ್ನು ಹಂಚಿಕೊಂಡ್ರು ಐ ಆಮ್ ಸೂಪರ್ Uh, festival and uh, yeah um, so one thing that I read before becoming a part of this uh, this particular campaign is that uh, it's for everybody uh, whether you're looking for entertainment whether you're looking for food whether you are looking for just relaxing or shopping obviously so you monthly mall has got it covered from everywhere

That's how we came up with this idea last year. Uh, 101 days shopping festival. So we kick started an auspicious occasion of Diwali, uh, giving a true, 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 true tribute to our country, in India, where uh, 101 days up to January 26th Republic Day. This covers your Christmas, your uh, uh, you know holiday season, everything that will come in the ಮುನ್ನೂರಕ್ಕೂ ಹೆಚ್ಚು ಬ್ರ್ಯಾಂಡುಗಳು ಅತ್ಯುತ್ತಮ ಡೈನಿಂಗ್ ಆಯ್ಕೆಗಳು ಹಾಗೂ ನಿರಂತರ ಮನೋರಂಜನೆಯೊಂದಿಗೆ ಮಂತ್ರಿ ಶಾಪಿಂಗ್ ಫೆಸ್ಟಿವಲ್ ಟೂ ಪಾಯಿಂಟ್ ಓ ಹಬ್ಬದ ಶಾಪಿಂಗ್ ಅನುಭವವನ್ನು ಪುನರ್ ವ್ಯಾಖ್ಯಾನಿಸಿದೆ ಈ ಸೀಸನ್ನ ಅತಿ ಹೆಚ್ಚು ನಿರೀಕ್ಷಿತ ಶಾಪಿಂಗ್ ಆಚರಣೆಯಾಗಲಿದೆ ಹಾಗಾದರೆ ತಡ ಒಮ್ಮೆ ಮಂತ್ರಿ ಮಾಲ್ಗೆ ಭೇಟಿ ನೀಡಿ